ತಿಂದದೆಲ್ಲ ಹಾಕ್ಬೇಡ, ಆಮೇಲೆ ಹೊಟ್ಟೆ ನೋವು ಶುರು ಆಗ್ತಿತ್ತು.
ಶಾಯಿದಂದ್ ಎಂಗೇಜ್ಮೆಂಟಿಗೆ ಹೋತಿತ್ತ. ಕಂಗ್ರಾಟ್ಸ್.
ನಾ ಸಾಯೋ ತನಕ ಸಿಂಗಲ್.
ಕ್ಲಾಸಿನವರ ಈ ಲೇಟ್ ಬಂದ್ರೆ ತೀರ್ಥಳ್ಳಿ ಹೋಗಿ ಈಗ Steward.
ಬಾಯ್ ಬಾಯ್.
ಸುಮ್ಮ ಕಾಲೇಜಲ್ಲೆಲ್ಲ ವೆಜ್ ತಿರುಗುದು, ಇವತ್ತು ನಾನ್ ವೆಜ್ ಊಟ ಮಾಡ್ತಿದ್ದೆ.
ಎಲ್ಲ ಖಾಲಿ ಆಯ್ತಾ?
ಮರ್ಯಾದೆ ಅಂತ ಕಡ ವಿಶ್ ಮಾಡೋಕ್ ಹೋತಿತ್ತು ನಾವು. ಸಫಾನ್ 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 ಈ ಪ್ರಪೋಸ್ ಮಾಡುದಾ? ಬಾ ಬಾ ಬಾ, ಲಾಗ್ ಮಾಡ್ತಿದ್ದೆ. ವಿಡಿಯೋ ಇದು ಹಾಕಿದ್ ಗ್ಯಾರಂಟಿ. ಹಲೋ ನಮಸ್ಕಾರ, ನಾನು ನಿಮ್ಮ Shaini Puthran. Welcome back to my YouTube channel. ಇವತ್ತೆಂತ ಲಾಗ್ ಅನ್ನಿ ಹೇಳ್ರೆ, ನಾವು ಶಾಯಿದಂದ್ ಎಂಗೇಜ್ಮೆಂಟಿಗೆ ಹೋತಿತ್ತ. ನಾನು, ಪೃಥ್ವಿ, ಅದಾದ್ಮೇಲೆ Steward. Steward ಅಂತ ತೋರಿಸ್ತೇರಿ. Steward ಹಾಯ್ ಮಾಡ, ಹಾಯ್ ಮಾಡ್ಕಡ. ಮೇಘ ಮೇಘ ಹಾಯ್ ಮಾಡ. ಅವನ್ ಹಾಯ್ ಮಾಡುದಿಲ್ಲ ಅಂಬ್ರ, ಅವ ತೀರ್ಥಹಳ್ಳಿಯಿಂದ ಬಂದಿದ್ದ ಪಾಪ ಶಾಹಿದನ್ ಎಂಗೇಜ್ಮೆಂಟಿಗೆ. ಅದೆಲ್ಲ ಹೇಳ್ಗಡ ಅಲ್ದ. ಇವಳು ಕೋಣಿಯಿಂದ ಬಂದಿದ್ದಾಳ, ನಾ ಕೋಟೇಶ್ವರದಿಂದ ಬಂದೆ. ಶಾಹಿದ್ ಎದ್ ಕಾಣ್ತಿದ್ರೆ ಒಂದ್ ಲೈಕ್ ಶೇರ್ ಕಮೆಂಟ್ ಮಾಡಿಬಿಡು. ಕಡೆಗೆ ಇನ್ ಯಾರೆಲ್ಲ ಬತ್ರೇನಪ್ಪ, ಇವ್ರ ಕ್ಲಾಸಿಂದ ಯಾರು ಬತ್ತಿಲ್ಲ ಜಾಸ್ತಿ ಜನ ಅಲ್ದ. ಹಾ, ಸ್ಫೂರ್ತಿ ಬತ್ತಾಳ, ನಿಧೀಶ ಬರ್ಬಹುದು, ಬತ್ತಾಳ ನಡಿ ಹೇಳಿದಳ, ಬತ್ತಾಳ ಎಲ್ಲೋ ಗೊತ್ತಿಲ್ಲ. ಆ ಕಾಂಬ ಯಾರೆಲ್ಲ ಬತ್ರ, ನಮ್ ಸಫಾನೆಲ್ಲ ಸಿಗ್ಬಹುದು ಇವತ್. ಸಫಾನ್ ಅವ್ರಿಗೆ ಹಂಗ ಒಟ್ಟಿಗೆ ಇರ್ತಾನ, ನಮ್ಮನ್ ಮಾತಾಡ್ಸ್ನೋ ಇಲ್ಲಿಯೋ. ಕಾಂಬ ಎಲ್ಲಿದ್ದಾಳ?
ಕಾಟ
ಸ್ಫೂರ್ತಿ ಸ್ಫೂರ್ತಿ ಬರ್ತಾಳೆ ಈಗ. ಸ್ಫೂರ್ತಿ
ಕಾಟ ಕಾಟ ಸ್ಫೂರ್ತಿ ಬಂಗದಿ
ಹಾ, ಸ್ಫೂರ್ತಿ ಬಾಪತಿಗೆ ಒಂದ್ ಮಾಡು. ಅವರು ಲಾಗರೇ, ಅದೆಲ್ಲ ತಗುದಿಲ್ಲ. ಫೈನಲಿ ರೀಚ್ ಆಯ್ತು ನಾವು.
ಪತ್ರ
ಬತ್ತಿಲ್ಲ ಅವಳು ಇಲ್ಲಿ ಹಾಲಿಗೆ ಬರ್ತಾಳ ನಮ್ ಡೈರೆಕ್ಟ್. ಅಲ್ಲ, ಲಾಗ್ ಮಾಡ್ಲಕ್ಕೂ ಮಾಡುದಿಲ್ಲ, ನಾ ಹೊಗುರ ಹೊಗುರ ಮಾಡ್ತೆ ಅಲ್ದ. Steward ಹಾಯ್ ಮಾಡ. ಬಾ ಬಾ ಬಾ, ನಿಂಗ ಕಾರ್ ಡೋರ್ ಎಲ್ಲ ಓಪನ್ ಮಾಡಿದಿಕ್ಕ. ಸಫಾನ್ ಸಫಾನ್ ಸಫಾನ್
ಅದಾಗ ನಾನೇ
ಮದ್ಮಗ ನೀನೆಯಾ?
ಅದು ಬಂದ್ ಮಾಡುವ ಅಲ್ಲ.
ಅದೆಲ್ಲ ಹಾಕುದಿಲ್ಲ ಬಿಡ. ನಿಂದೆ ಯಾವತ್ತ? ಹಾಯ್ ಮಾಡ, ನಾ ಲಾಗ್ ಮಾಡ್ತಿದ್ದೆ. ಗಡ ಹಾಯ್ ಮಾಡ. ಆ ಹಿಂದೋಗೊಂಚ ಔಟ್ಫಿಟ್ ಕಂಬ, ಫುಲ್ ಔಟ್ಫಿಟ್. ಹಾ ಸರಿ ಬಾ ಹಾಪ. ಹುಡ್ಗ ಮುಚ್ಚಿ ಹೋದ. ಹಾ ನಾನ್ ಹಾ ಹುಡ್ಗ ಹುಡ್ಗ
ಹಲೋ, ಎಲ್ಲಿದ್ರಿ?
ಹಾ ಬಂದಳ, ಹಾಯ್ ಮಾಡ, ಲಾಗ್ ಮಾಡ್ತಿದ್ದೆ. ಕಾಣಿ ನಾವು ಮೂರೇ ಜನ ಬಂದದ್ದು, ನಿಮ್ ಕ್ಲಾಸಿಂದ ಯಾರು ಬರ್ಲಿಲ್ಲ ಅಲ್ಲ?
ಶಾಯ್ದನ್ಗಿಂತ ಚಂದ ಶಾಯ್ದನ ಶಾಯ್ದನ ಅಮ್ಮ ಚಂದ.
ಹ? ಎಲ್ಲಿದ್ರು ಅವರಮ್ಮ?
ಎಲ್ಲ ವರ್ಕ್ ಮಾರ್ರೆ.
ಶಾಯಿದಂತ ತೋರಿಸ್ತಿ ತಡಿ.
Let you go, but there's something telling me no. I know.
Non log ಮಾಡ್ತಿದ್ದೆ, ಹಾಯ್ ಮಾಡ. ನಿಧಿಶಾ ಹಾಯ್ ಮಾಡ, ಲಾಗ್ ಮಾಡ್ತಿದ್ದೆ.
ಫೋನ್ ಚೇಂಜ್ ಮಾಡಿದೆ, ನಂಬರ್ ಡಿಲೀಟ್ ಆಯ್ತು.
ಲೇಟ್ ಬಂದಾರ ಇವ್ರಿಬ್ರ.
ಎಂತ ಗೊತ್ತಾ, ನಾವು ಜ್ಯೂಸ್ ಕುಡಿಲೇ ಇಲ್ಲ.
ಎಂತ ಫ್ಲೇವರ್ ಬಂದದ್ದು? ಹಾ, ನಾನ್ ಎರಡ್ ಫ್ಲೇವರ್ ಕುಡಿದಿದ್ದೆ.
ನಾನ್ ಕುಡ್ಲೇ ಇಲ್ಲ. ಆಮೇಲೆ ಕುಡೀನಿ ಅಂತ ಹೇಳು.
ಹಾ ಕಂಡ್ರಿ, ಆ ಕ್ಲಾಸಿನವರ ಈ ಲೇಟ್ ಬಂದ್ರೆ, ನಾವೆಲ್ಲ ಅವ್ರಕ್ಕಿಂತ ಮುಂಚೆ ಬಂದಿದ್ದು.
ನಾವಿಬ್ರು ಬೇಗ ಬಂದಿದ್ದು, ನಾವಿಬ್ರು.
ಅದೇ ಆದ್ರೂ
ಡೆಡಿಕೇಶನ್, ಲವ್.
Friendship friendship. ಇವನ್ ತೀರ್ಥಹಳ್ಳಿಯಿಂದ ಬಂದದ್ದು. ವಿಶ್ ವಿಶ್ ಮಾಡು ಹೋದಿತ್ ನಾವು.
Shaini ಮರ್ಯಾದೆ ತೆಗಿಬೇಡ Shaini.
ಮರ್ಯಾದೆ ಅಂತ ಕಡ ವಿಶ್ ಮಾಡು ಹೋದಿತ್ ನಾವು.
ನಂಗೆ ಒಂಥರ ಆಗ್ತದೆ ಅದೆಂತ.
ನಾಚಿಕೆ, ನಿಂಗೂ ನಾಚಿಕೆ ಆತಿತ್ತಾ? ಡೆಕೋರೇಷನ್ ಚಂದ ಆಯ್ತಲ್ಲ?
ನಾವು ಸೂಪರ್ ಆಯ್ತು.
ಕಂಗ್ರಾಟ್ಸ್. ಹಾಯ್ ಮಾಡ, ಹಾಯ್ ಮಾಡ. ಊಟಕ್ಕೆ ಊಟಕ್ಕೆ ಆಯ್ತು, ವಿಶ್ ಎಲ್ಲ ಮಾಡಿ. ಏ ಎಂತ ಅನ್ಸ್ತಿತ್ತು ಈಗ? ಎಂಗೇಜ್ ಆದಳು, ಎಂಗೇಜ್ ಆಗಿಲ್ಲ ಇದ್ನು. ಊಟ ಆದ್ಮೇಲೆ ಅವರದ್ದು ಎಂಗೇಜ್ಮೆಂಟ್.
ಆದ್ರೂ ಅವಳಕ್ಕಿಂತ ಜಾಸ್ತಿ ನಮ್ಗೆ ಇಲ್ಲಿ ಡಕ್ ಡಕ್ ಡಕ್.
ನಿಂಗೆ ಎಂತ ಅನ್ಸ್ತಿತ್ತ?
ಒಂಥರ ಖುಷಿ ಆಗ್ತಿದೆ ಏನೋ ನಮ್ದೇನೋ ಅಂತ.
ನಿಮ್ಗೆ ಯಾವತ್ತ? ಪೃಥ್ವಿಗೆ ಎಂತ ಅನ್ಸ್ತಿತ್ತು?
ತುಂಬಾ ಖುಷಿ ಆಗ್ತಿತ್ತು ಒಂಥರ. ಆ, ಎಂತ ಅನ್ಕೊಂಡೇ ಇರ್ಲ ಇಷ್ಟು ಬೇಗ ಅವ್ರ
ಮಿಕ್ಸ್ಡ್ ಎಮೋಷನ್.
ಅನ್ಕೊಂಡೇ ಇರ್ಲ ಅವ್ರು ಇಷ್ಟು ಬೇಗ ಎಂಗೇಜ್ಮೆಂಟ್ ಆಗ್ತಂತ.
ಹಾ, ಒಂಥರ ಸರ್ಪ್ರೈಸ್.
ಸರ್ಪ್ರೈಸ್.
ಹಾ, ಸುಮನ್ಗೆ
ಸರ್ಪ್ರೈಸ್.
ಸರ್ಪ್ರೈಸ್.
ಏನ್ ಟೆನ್ಷನ್ ಗೊತ್ತಾ, ಮೇಕಪ್ ಅವಳಿಗೆ ಯಾರು ಅಂತ, ಅದು ಯಾರು ಅಂತ ಬುಕಿಂಗ್ ಮಾಡಿ.
ಹಾ ಹ್ಮ್ ಓ ಚಂದ ಇತ್ತು ಮೇಕಪ್ ಮಾಡೋದು. ಆ ಮೇಕಪ್ ಮಾಡಿದ ನಡಿ ಅನ್ಸತ್ತ, ಬಟ್ ನ್ಯಾಚುರಲ್ ಆಗಿ.
ನ್ಯಾಚುರಲ್
ಹಾ, ನಿಧೀಶಂಗೆ ಎಂತ ಫೀಲ್ ಆಗ್ತಿತ್ತು ಫ್ರೆಂಡ್ ಎಂಗೇಜ್ಮೆಂಟ್ ಇವತ್ತ?
ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಿಲ್ಲ ಆ ತರ.
ಆ ತರ ಫೀಲ್.
ಬಟ್ ಇಲ್ಲಿ ಒಳ್ಳೆ ಖುಷಿ ವಾತಾವರಣ, ಇಲ್ಲೆಲ್ಲ ಒಳ್ಳೆ ತುಂಬಾ ಜನ ಮಿಸ್ ಮಾಡ್ಕೊಂಡ್ರ ಅನ್ಸ್ತದೆ ನಮ್ ಕ್ಲಾಸ್ ಎಲ್ಲ.
ಅಷ್ಟೇ. ಹಾ ಆ,
ನಮ್ಗೆ ಬೇಜಾರು ಒಂದೇ, ನಮ್ ಕ್ಲಾಸ್ ಅವರು ನಮ್ ಫ್ರೆಂಡ್ಸ್ ಎಲ್ಲ ತುಂಬಾ ಮಿಸ್ ಮಾಡ್ಕೊಂಡ್ರು.
ಬರ್ಲಿಲ್ಲ ಅಲ್ಲ ಯಾರು ಎಷ್ಟೇ ಜನ?
ಅವ್ರಿಗೆ ತುಂಬಾ ಆಸೆ ಇತ್ತು, ಬಟ್ ಅವರೆಲ್ಲ ಊರಲ್ಲಿದ್ದಾರಲ್ವಾ,
ಹೌದು, ಆಲ್ಮೋಸ್ಟ್ ಆಲ್ ಹಾಸ್ಟೆಲ್ ಅವರೇ ಅಲ್ಲ ನಿಮ್ ಕ್ಲಾಸ್ ಅವರು, ಅದಕ್ಕೆ ಬರ್ಲಿಲ್ಲ.
ಹಾಗಾಗಿ.
ಇಲ್ಲಾಂದ್ರೆ ಅವರು ಬರ್ತಿದ್ರು.
ಎಲ್ಲರೂ ಬಂದದ್ದು ಮಾತ್ರ ನಂಗೆ ತುಂಬಾ ಖುಷಿ ಆಯ್ತು.
ಒಂದು ವಿಡಿಯೋ ಕಾಲ್ ಮಾಡಿ ತೋರ್ಸ್ಕಿತ್ತ
ಮದ್ವೆಗೆ ಮದ್ವೆಗೆ
group.
ಒಂದ್ ವೇಳೆ
President.
Hi guys,
Hi guys, ಇವಳದ್ದು YouTube channel ಇತ್ತು, ಆರ್ ವಿಡಿಯೋ ಮಾಡೋದಿಲ್ಲ, ಅಲ್ಲೇ ಸ್ಟಾಪ್ ಮಾಡಿದಳಪ್ಪ. ಹೌದು, ನೀನ್ ಎಂತಕ್ ವಿಡಿಯೋ ಮಾಡೋದಿಲ್ಲ?
ನಾನೇನ್ ಗೊತ್ತಾ ಗೈಸ್, ಹುಷಾರಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಫೋನಲ್ಲಿ ಸ್ಟೋರೇಜ್ ಫುಲ್ ಗೈಸ್, ಏನ್ ಮಾಡೋದಂತ ಗೊತ್ತಾಗಲ್ಲ.
Shaini Shaini ಅವ್ರಿಬ್ರಿದ್ದು ತೆಗ್ದಿದ್ಯಾ?
ಆ?
ಅವ್ರಿಬ್ರಿದ್ದು ತೆಗ್ದಿದ್ಯಾ?
ಇಬ್ರಿದ ಪಿಕ್ ವಿಡಿಯೋ ಮಾಡಿದೆ ಅನ್ಸುತ್ತೆ ಆಗಲೇ.
ಅದೇ ನಿನ್ನ ಮೊಬೈಲ್ ಅಲ್ಲಿ ಯಾವ ಫೋಟೋ ತೆಗ್ದದ್ದು.
ಹ್ಮ್
ಹಾ,
ಇತ್ತಲ್ಲ, ಸೆಂಡ್ ಮಾಡಾಯ್ತಾ ಎಲ್ಲ?
ಮಾಡ್
ಹಾಗಾಗಿ ಗೈಸ್ ಸ್ಟೋರೇಜ್ ಫುಲ್, ಅದೇ ಪ್ರಾಬ್ಲಮ್ ಆಗುದು.
ಹಾಗಾಗಿ ಅದೇ ಲಾಗರ್ ಕಷ್ಟ ಯಾರಿಗ್ ಗೊತ್ತಿತ್ತು, ನಮ್ ನಮ್ಗೆ ಗೊತ್ತಿರುತ್ತೆ. ಊಟಕ್ಕೆ ಊಟಕ್ಕೆ ಪಾಪ.
ಎಲ್ಲ ಒಟ್ಟಿಗೆ ಊಟ ಮಾಡು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ.
ಹಾ, ಒಟ್ ಅಡ್ಡಿಲ್ದ ಊಟಕ್ಕೆ ಊಟಕ್ಕೆ ಹಾಪ ಅಡ್ಡಿಲ್ಲ ಅಂಬ್ರಲ್ಲ ಸಫಾನ್ ಹೇಳ್ತಿದ್ದ. ಊಟಕ್ಕೆ ಗಾಯ್ಸ್, ಈಗ ಊಟಕ್ಕೆ.
ಯಾರಪ್ಪ
ಗರ್ಲ್ಸ್ ಯಾರು ನಾಚ್ಕಬೇಡಿ, ಸಮ ಊಟ ಮಾಡಿ. ನೀನು ಅಷ್ಟೇ ಸಮ ಊಟ ಮಾಡ ಪೃಥ್ವಿ, ನಾಚ್ಕಬೇಡ.
ಗಮ್ ಗಮ್ ಅಂತ ಸಮ ಆಯ್ತು, ನಾಚ್ಕೊಂಬೇಡ ಅಂದ್ರೆ.
ವಿಡಿಯೋ ಇದು ಹಾಕಿದ್ ಗ್ಯಾರಂಟಿ. ಹೌದು,
ಏಯ್, ಇದೆಲ್ಲ ಹಾಕ್ಬೇಡ.
ಚಂದ ದೊಡ್ಡದಿತ್ತಲ್ಲ.
ಹೌದಾ? ಇದು ಒಳ್ಳಾತಲ್ಲ ಹಂಗೆ ಹಿಂಗೆ ಒಂದು ನಾಲ್ಕು ತಕಬ.
ಹ್ಮ್ ಓ ದುಡ್ಡು ಕೊಟ್ಟು ತಗೋಬರ್ತೀನಿ. ಮಸ್ತ್ ಐಟಮ್ ಇದ್ದಂಗೆ ಇತ್ತಪ್ಪ. ಅವನಿಗೆ. ಹ್ಮ್
ತಿಂದಿಲ್ಲ ಅಂದ್ರೆ ತಿಂದಿದ್ದೆ.
ಹೌದು, ಇವಳ ನಿನ್ನೆ ಎಂತ ಹೇಳಿದಳ, ಊಟ ಮಾಡುದಿಲ್ಲ ಅಂತಿದ್ದಳ, ಈಗ ಎಲ್ಲ ಹೈಕ ಬಂದು ಊಟ ಮಾಡ್ತಿದ್ದಾಳ.
ಬಟ್ ಓನ್ಲಿ ಚಿಕನ್ ಆಯ್ತಾ?
ಆ
ಓನ್ಲಿ ಚಿಕನ್.
ನನ್ ಮಟನ್, ನಂದು ಈ ಒಂದು ಮಟನ್ ಎಲ್ಲ ಅವಳಿಗೆ ಹಾಕಿದೆ.
ನಾನು ಓನ್ಲಿ ಚಿಕನ್.
ನೀನ್ ಮಟನ್ ಲವರಾ ಪೃಥ್ವಿ? ಸಮ ಬ್ಯಾಟಿಂಗ್ ಮಾಡ, ನಾಚ್ಕಬೇಡ. ಸುಮಾ ಸಮ ಊಟ ಮಾಡ, ನಾಚ್ಕಬೇಡ.
ನೀನು ಅಷ್ಟೇ, ಅರ್ಧ ಅವಳಿಗೆ ಹಾಕಿದ್ಯಾ ಆಲ್ರೆಡಿ.
ಸಮ ಊಟ ಮಾಡ. ಇಲ್ಲ, ಮಟನ್ ಮಾತ್ರ, ಮಟನ್ ನಾನು ತಿಂತಿಲ್ಲ ಅದಕ್ಕೆ. ಸುಮಾ ಕಾಲೇಜಲ್ಲೆಲ್ಲ ವೆಜ್ ತಿಂಬುದು, ಇವತ್ತು ನಾನ್ ವೆಜ್ ಊಟ ಮಾಡ್ತಿದ್ದಾಳೆ.
ಅದು ಕಾಲೇಜಲ್ಲಿ ವೆಜ್ ಫ್ರೆಂಡ್ ಅಲ್ಲ, ಅದಕ್ಕೆ ವೆಜ್.
ಹಾ ಬೇಗ ಸಮ ಊಟ ಮಾಡ. Steward ಸಮ ಊಟ ಮಾಡ, ನಾಚ್ಕೋಬೇಡ.
ಪಾಪ ತಿಂಬುಕಾದ್ರು ಬಿಡ್ ಮಾರೈತಿ.
Steward ಊಟ ಸ್ಟಾರ್ಟ್.
ಅದಕ್ಕೆ ಅವ ಕಾಲೇಜಿಗೆ ಎಷ್ಟಪ್ಪ ಮಾತಾಡ್ತಾ, ಬಟ್ ಇಲ್ಲಿ ಮಾತೇ ಆಗ್ತಿಲ್ಲ. Steward ಸ್ಟೀವರ್ಡಿಗೆ ನಾಚಿಕೆ ಜಾಸ್ತಿ ಆಯ್ತಪ್ಪ. ಸ್ಪೆಷಲ್ ಇತ್ತ ನೋಡು, ಸ್ಪೆಷಲ್. ಊಟ ಸ್ಟಾರ್ಟ್ ಮಾಡ್ತದ ಆಯ್ತು ನಾವೀಗ. ಸಫನ್ ಕ ಸಫನ್ ಕಾಣ, ನಿನ್ನಂತ ಫ್ರೆಂಡ್ ಬೇಕು ಸಫನ್, ನಿನ್ನಂತ ಫ್ರೆಂಡ್ ಬೇಕು. ಸಫನ್ ನಮ್ಗೀಗ ನೀರ್ ಬಾಟ್ಲಿ ಎಲ್ಲ ಓಪನ್ ಮಾಡಿ ಕೊಡ್ತಿದ್ದ. ಆಯ್ತು ಹೋಗ್, thanks ಕೆಲ್ಸದನೆ. ನಾ ಲಾಗ್ ಮಾಡ್ತಿದ್ದೆ, ಒಂದ್ ಹಾಯ್ ಅಂದೆ ಕರೆಕ್ಟ್ ಮಾಡಿ ಆಗಳ. ಹ್ಮ್
ಅಲ್ಲಿ ಹಿಂದೆ ನೋಡಿ, ಹಿಂದೆ ಎಲ್ಲ ಗಲೀಜ್ ಬರ್ತಾರೆ.
ಆ, ಬರ್ಲಿ ಗಡ.
ವಾಶ್ರೂಮ್ ಮುಂದೆ ನಿಂತ್ಕೊಂಡು ಹಾಯ್ ಮಾಡ್ತಾನೆ.
ಇದು ಓಪನ್ ಇವೆಂಟ್ ಅಲ್ಲ, ಸಮುದ್ಯತ. ಹಾ ಹಲ್ ನೋವು ಪಾಪ ಇವಳಿಗೆ. ನೀ ಹಲ್ ನೋವಲ್ಲ, ಐಸ್ ಕ್ರೀಮ್ ತಿನ್ಕಿತ್ತ.
ಇಲ್ಲ, ನಾಳೆ ಹೇಳೋದಿಲ್ಲ ಮತ್ತೆ.
ಹ್ಮ್ ಊಟ ಹೆಂಗಾಯ್ತ?
ಓಕೆ ಓಕೆ, ನಮಗೆ ತಿನ್ನಕ್ಕಾಗಿಲ್ಲ, ಅದೇ ಬೇಜಾರು.
ಅಲ್ಲ ಪ್ಲೇಟ್ ಅಲ್ಲಿ ಅಷ್ಟಪ್ಪ ಹಾಕ್ರಿ, ಯಾವ ತಿಂಬುದು ಯಾವ್ದು ಬಿಡುದ ನಡೆ ಗೊತ್ತಾತಿಲ್ಲ. ಇವಳು ಕಣ್ ಫುಲ್ ಬಿಸಿ.
ತೆಗಿಬೇಡ ಮಾರ್ರೆ.
ಯಾವ್ದು
ಎಲ್ಲ ಖಾಲಿ ಆಯ್ತಾ?
ಖಾಲಿ ಯಾರ ಮೇಲೆ ಬಂದ್ ಕೇಂದ್ರೆ ನಾನು ಎರಡ್ ಫ್ಲೇವರ್ ಕುಡ್ದೆ.
ಜ್ಯೂಸ್ ಕುಡಿಲಿಲ್ವಾ ಅಂತ.
ಮಿಂಟ್ ಫ್ಲೇವರ್ ಇದು ಒಳ್ಳೇದಿತ್ತಲ್ಲ, ಇದು ಅಷ್ಟೇ. ಮತ್ತೆ ನಾನ್ ಯಾವ್ದು ಕೊಡೋದು?
ಒಂದೇ ಇದೆ ಅಂತ ಅನ್ಸ್ಕೊಂಡೆ.
ಹ್ಮ್ ನಾನ್ ಟೂ ಫ್ಲೇವರ್ಸ್ ಅಷ್ಟೇ. ಐಸ್ ಕ್ರೀಮ್ ತಿಂದಿದ್ದಾಳೆ. ಹೇ ಊಟ ಹೆಂಗಾಯ್ತು? ಒಳ್ಳಾಯ್ತಲ್ಲ? ಇವಳು ಸಮ ತಿಂದದಂದ್ರೆ ಇವಳು. ಹೆಂಗಾಯ್ತು ಊಟ?
ಸೂಪರ್.
ಸೂಪರ್ ಆಯ್ತಾ? ತಿನ್ ತಿನ್. ಇವಳು ಊಟ ಹೆಂಗಾಯ್ತ? ಊಟ ಹೆಂಗಾಯ್ತು ಗಡ? ಊಟದ್ದಾರು ನೀ ರಿವ್ಯೂ ಕೊಡ್ಕ.
ನೀ ಮುಖ ಇದ್ ಮಾಡು, ಬ್ಲರ್ ಮಾಡು.
ಅಡ್ಡಿಲ್ಲ. ಹಾ ಬ್ಲರ್ ಮಾಡ್ತೆ ಬ್ಲರ್ ಮಾಡ್ತೆ.
ಚೆನ್ನಾಗಿತ್ತು ಊಟ, ಚೆನ್ನಾಗಿ ಊಟ ಚೆನ್ನಾಗಿ.
ಚಂದ ಇದ್ದೆ ಗಡ.
ಮೂರ್ ಗಂಟೆ
ತಿನ್ಕಂಡು ಬಾಯೆಲ್ಲ ತೊಳ್ಕ ಬಂದಳ ಇವಳೆ. ಎಲ್ಲ ಖಾಲಿ ಮಾಡೋದಂದ್ರೆ ಕಾಣಿ ಇವಳಿಗೆ
ಏ ತಿಂದದೆಲ್ಲ ಹಾಕ್ಬೇಡ, ಆಮೇಲೆ ಹೊಟ್ಟೆ ನೋವು ಶುರು ಆಗ್ತಿತ್ತು.
ಹಾಕುದಿಲ್ಲ ಬಿಡ.
ಅವಳೆಲ್ಲದು ಬ್ಲಾಕ್ ಮಾಡ್ಯಾಳ.
ಹಾ ನಿಧೀಶ, ಇವಳಿಗೊಂದು ಒಳ್ಳೆ ಗಂಡಿದ್ರೆ ಹೇಳಿ.
ಆ ಹೇಳಿ ಅಕ್ಕ, ಯಾರು ಇದ್ರೆ. ನನ್ನ ಕಡಿಕ ನನ್ನ ಅಮ್ಮ ಬಂದ.
ನಮ್ಮ ಇಲ್ಲ, ಅವಳು ಸಿಂಗಲ್, ಅವಳಿಗೊಂದು ಯಾರು ಒಳ್ಳೆ ಗಂಡಿದ್ರೆ ಹೇಳಿ.
ಹಾ ಸರಿ ಸರಿ, ಬಾಯ್.
ಎಂತ Steward? ಅಯ್ಯೋ ಅವಳನ್ ಕಾಣ್ತಿದ್ದೆ ಮಾರೆ ನಿನ್ನೆ. ಯಾರು
ನಂಗೆ ಯಾರು ಇಲ್ಲ,
ಯಾರು ಇಲ್ಲಿಯಾ?
ನಾನೇ ಅಲ್ಲ ಸಿಂಗಲ್.
ಇವನಿಗೆ ಯಾರು ಇದ್ರೆ
ನಾ ಸಾಯ ತನಕ ಸಿಂಗಲ್.
ಯಾರು?
ಯಪ್ಪ, ಇಂಥವ್ರೆ ಬೇಗ ಮದ್ವೆ ಆಗೋದು.
Thinking of you and me, thinking Of you and me. But I keep on thinking.
ಪಾರಿಯ ಪಾರಿಯ
ನನಗೆ
ಬಾಯ್ ಬಾಯ್. ಇವರೆಲ್ಲ ಹೋದ್ರಂಬ್ರು. ನೀವು ಬಂದದೆಲ್ಲ ಖುಷಿ ಆಯ್ತು ನಮ್ ಶಾಹಿದನ್ ಕಡೆಯಿಂದ.
ಹೌದು, ಅವಳಿಗೆ ಹೇಳಿ ಹೇಳೋಕಾತಿಲ್ಲ ಅಲ್ಲ.
ಹಾ, ಹೋತ್ರಿಯಾ? ಒಂಚೂರು ಹೋಯ್ ಇರ್ಲಕ್ಕಲ್ಲ.
ಹಾ, ಲೇಟ್ ಆಗುತ್ತೆ ಮನೆಗೆ ಹೋಗೋದು. ಹೌದು.
ಹ್ಮ್, ಸರಿ, ಬಾಯ್ ಬಾಯ್
ಬಾಯ್ Steward.
ಬಾಯ್ ಬಾಯ್
ಬಾಯ್.
Suma, bye Nidhi, bye. Horror ಎಲ್ಲ. ಏ ಕುಳ್ಳಿ, ಈಚೆಗ್ ಬಾ. ಫನ್ ಬಾಯ್. ಹೋತು ನಾವು. ಸಫಾನ ಎಲ್ಲಿ ಹೋತೆ? ಬಾಯ್, ನಾವು ಹೋತ ಗಡ ಹೋಗ.
ಊಟ ಮಾಡ್ತಲ್ಲ ಸರಿ, ಅದು ಹಾಕ್ಬೇಡ ಮಾರ್ರೆ.
ಎಷ್ಟೊತ್ತಿಗೆ ಎಷ್ಟೊತ್ತಿಗಿತ್ತಲ್ಲ ಹಾತ್ರ ನಡಿ ಕಾಣ್ತಿದ್ದ.
ನಿನ್ಗೆ ಹೇಳ್ತೀನಿ, ನನ್ನ ಮುಖ ಬಿಟ್ಟು ಮತ್ತೆ ಅಲ್ಲ, ನಾನ್ ವ್ಲಾಗಿಂಗ್ ಹಾಕ, ಪ್ಲೀಸ್ ಪ್ಲೀಸ್.
ಆರು ಊಟ ಎಲ್ಲ ಈ ಹೊತ್ತಿತ್ತು. ಹಾ, ಈಗ ಬಪ್ಪತ್ತಿಗೆ ನಾನ್ ತೆಗ್ದೆ ಅಲ್ಲ, ಈ ಹಾಪತಿಗೆ ಅವಳು ನಂಗೆ ಬಾಗಿಲು ತೆಗೆದಿದ್ದಾಳ. ಅಯ್ಯಪ್ಪ, ನೆಮ್ಮದಿ ಆಯ್ತು.
ಎಲ್ಲರಿಗಿಂತ ಜಾಸ್ತಿ.
ಮದಿ ಗಡಿಗೆ ಶಿವಡ ಎಂತ ಕೇಳ, ಆಗ ಅವನ್ ಬಾಯ್ ಬಿಟ್ಟ ಎಂತದ ಮೇಘ. ಅವ್ರ ಅಕ್ಕ ನನ್ ಸಬ್ಸ್ಕ್ರೈಬರ್ ನಡಿ ಸುಮ್ನ ಕಂಡ, ಅದು ಕಟ್ ಮಾಡು ಕಟ್ ಮಾಡಂಬ್ರು.
Bye bye, ಸಿಗೋಣ. Thank you, bye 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 bye
Steward bye.
ಹೋಗೋಣ.
ತೀರ್ಥಳ್ಳಿ ಹೋಗಿ ಈಗ Steward.
bye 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 bye
bye.
Bye bye, ಜಾಗೃತಿ ಜಾಗೃತಿ.
bye
ಹಾರ್ ಮೇಲೆ ಮೆಸೇಜ್ ಮಾಡು, ರೀಚಾರ್ಜ್ ಮೇಲೆ ಮೆಸೇಜ್ ಮಾಡು.
ಹಾ, ಬಾಯ್ ಬಾಯ್.
ಬಾಯ್. ಪೃಥ್ವಿ ಹೋತಿದ್ದಾಳೆ, ಬಾಯ್ ಮಾಡು ಪೃಥ್ವಿ.
ಬಾಯ್.
ಜಾಗೃತಿ, ಹೋದ್ಮೇಲೆ ಮೆಸೇಜ್ ಮಾಡು ಮನೆಗೆ. ಬಾಯ್. ಶಾಹಿದನ್ ಎಂಗೇಜ್ಮೆಂಟ್ ಎಲ್ಲ ಆಯ್ತ, ಈಗ ಮನೆ ಹೋತಿತ್ತು, ಎಲ್ಲರೂ ಇಳ್ಕೊ ಹೋಯ್ ಆಯ್ತ. ಸೊ ನಾವೀಗ ಮನೆ ಹೋತಿತ್ತ. ವಿಡಿಯೋ ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಕಾಲೇಜಲ್ಲಿ ಕಾಣ್ತನಲ್ಲಿ ಎಣಿಸ್ಕೊಂಡಿದೆ. ಯಾರು ಬರ್ಲಿಲ್ಲ ಅವ್ರ ಕ್ಲಾಸಲ್ಲಿ ಜಾಸ್ತಿ ಜನ, ಕಾಲೇಜ್ ಅವರೆಲ್ಲ ಕಡಿಮೆ ಜನ ಬಂದದ್ದು, ಅವ್ರ ಕ್ಲಾಸಲ್ಲಿ ಸ್ವಲ್ಪ ಜನ ಅಷ್ಟೇ ಬಂದದ್ದು. ಆಯ್ತು, ಎಂಗೇಜ್ಮೆಂಟ್ ಎಲ್ಲ ಆಯ್ತು, ಊಟ ಎಲ್ಲ ಒಳ್ಳೇದಿತ್ತು, ತುಂಬಾ ವೆರೈಟಿ ಮಾಡಿರಪ್ಪ ಊಟಕ್ಕೆಲ್ಲ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.